ಕೆಮಿಕಲ್ಸ್ನ ಆದಷ್ಟು ಫೇಸ್ಗೆ ಅವಾಯ್ಡ್ ಮಾಡಿ. ಮನೇಲಿ ಯೂಸ್ ಮಾಡ್ತಾ ಇರ್ತೀವಿ ಹಾಲು, ಮುಲ್ತಾನಿ ಮಿಟ್ಟಿ ಪೌಡರು ಹಾಗೆ ಹಾಲು ಎರಡನ್ನೂ ತಗೊಂಡಿದ್ದೀನಿ. ನಮಸ್ಕಾರ ಎಲ್ಲರಿಗೆ, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ವಿಕ್ ಆಗಿ ನಾನು ಮುಲ್ತಾನಿ ಮಿಟ್ಟಿದು ಪಾರ್ಟ್ ಒನ್ ಮಾಡಿದ್ದೆ, ತುಂಬಾ ಜನ ನೋಡಿ ಇಷ್ಟಪಟ್ಟಿದ್ದೀರಾ. ಸೊ ಇವತ್ತು ನಾನು ಪಾರ್ಟ್ ಟೂನ ಮಾಡ್ತಾ ಇದ್ದೀನಿ ಮುಲ್ತಾನಿ ಮಿಟ್ಟಿ ಜೊತೆಗೆ. ವಿಡಿಯೋ ಬಂದು ಫೇಸ್ ಗ್ಲೋಯಿಂಗ್ಗೆ ರಿಲೇಟ್ ಆಗಿರುತ್ತೆ. ಯಾರ್ಯಾರಿಗೆ ಫೇಸ್ ಕ್ಲೀನ್ ಆಗಿರ್ಬೇಕು, ನೀಟಾಗಿ ಕಾಣಿಸ್ಬೇಕು ಅಂತ ಹೇಳೋರು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮುಲ್ತಾನಿ ಮಿಟ್ಟಿ ಫೇಸ್ನ ಗ್ಲೋ ಮಾಡೋಕ್ಕೆ ತುಂಬ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ಲಾಸ್ಟ್ ಟೈಮ್ ನಾನು ಇದನ್ನ ವಾಟರ್ ಜೊತೆ ಮಿಕ್ಸ್ ಮಾಡಿ ಫೇಸಿಗೆ ಅಪ್ಲೈ ಮಾಡ್ಕೊಂಡಿದ್ದೆ, ಫೇಸ್ ಪ್ಯಾಕ್ ಹಾಕೊಂಡಿದ್ದೆ. ಸೊ ಇವತ್ತು ಒಂದು ಬೆಸ್ಟ್ ಕ್ಲೆನ್ಸಿಂಗ್ ಏಜೆಂಟ್ ಜೊತೆ ಇದನ್ನ ಪೌಡರನ್ನ ಮಿಕ್ಸ್ ಮಾಡಿ ಫೇಸ್ಗೆ ಪ್ಯಾಕ್ ಹಾಕೋತೀನಿ. ಸೊ ಇದರಿಂದ ಏನೇನು ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಆ ಬೆಸ್ಟ್ ಕ್ಲೆನ್ಸಿಂಗ್ ಏಜೆಂಟ್ ಬೇರೆ ಯಾವುದೂ ಅಲ್ಲ, ನಾವು ದಿನನಿತ್ಯ ಮನೇಲಿ ಯೂಸ್ ಮಾಡ್ತಾ ಇರ್ತೀವಿ ಹಾಲು. ಹಾಲಿಗಿಂತ ಬೆಸ್ಟ್ ಕ್ಲೆನ್ಸಿಂಗ್ ಏಜೆಂಟ್ ಫೇಸ್ಗೆ ಬೇರೆ ಯಾವುದೂ ಇಲ್ಲ. ಸೊ ಇದ್ರ ಜೊತೆ ನಾನು ಇವತ್ತು ಮುಲ್ತಾನಿ ಮಿಟ್ಟಿನ ಆ್ಯಡ್ ಮಾಡಿ ಫೇಸ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈಗ ನನ್ನ ಫೇಸ್ಗೆ ನಾನು ನೀಟಾಗಿ ಇದನ್ನ ಅಪ್ಲೈ ಮಾಡ್ಕೊತೀನಿ, ಇದೆರಡು ಮಿಕ್ಸ್ ಮಾಡಿ. ಸೊ ಇವಾಗ ನಾನು ಇಲ್ಲಿ ಮಿಕ್ಸಿಂಗ್ ತೋರಿಸ್ತಾ ಇದ್ದೀನಿ ಹೇಗೆ ಅಂತ. ಫಸ್ಟು ಒಂದು ಸ್ಪೂನಿಗೆ ನಾನು ಹಾಲನ್ನು ಹಾಕೊತಾ ಇದ್ದೀನಿ. ಅದಾದ್ಮೇಲೆ ಮುಲ್ತಾನಿ ಮಿಟ್ಟಿ ಪೌಡರ್ನ ಅದಕ್ಕೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ರೆಡಿ ಆಗಿದೆ. ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಪೇಸ್ಟ್ ರೆಡಿ ಇದೆ, ನೋಡ್ತಾ ಇದ್ದೀರಾ. ಮುಲ್ತಾನಿ ಮಿಟ್ಟಿ ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಲು ಬೆಸ್ಟ್ ಕ್ಲೆನ್ಸಿಂಗ್ ಏಜೆಂಟ್. ನಿಮ್ಮ ಫೇಸ್ಗೆ ನೀವು ಹಾಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಇದರಲ್ಲಿ ಫೇಸ್ ವಾಶ್ ಮಾಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ, ಗ್ಲೋ ಬರುತ್ತೆ ಫೇಸ್. ನಾನು ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇದ್ರ ಬಗ್ಗೆ ಏನೇ ಡೌಟ್ಸ್ ಬಂದರೆ ನನಗೆ ಮೆಸೇಜ್ ಮಾಡಿ, ನಾನು ಕಮೆಂಟ್ ಕಮೆಂಟ್ ಮಾಡಿ ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ಮುಲ್ತಾನಿ ಮಿಟ್ಟಿದು ಪಾರ್ಟ್ ಒನ್ ಮಾಡಿರುವಾಗ ನಾನು ನೀರು ಮತ್ತು ಮುಲ್ತಾನಿ ಮಿಟ್ಟಿನ ಮಿಕ್ಸ್ ಮಾಡಿಕೊಂಡು ನಾನು ಪೇಸ್ಟ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿದ್ದೆ. ಸೊ ಇದರಲ್ಲಿ ಹಾಲು ಮಿಕ್ಸ್ ಮಾಡ್ತಾ ಇದ್ದೀನಿ. ಕೆಲವ್ರದ್ದು ಡೌಟ್ ಇರ್ಬೋದು, ಇದಕ್ಕೆ ನೀರು ಹಾಕೊಂಡು ಹಾಲು ಹಾಕೊಬೋದು ಅಂತ. ಬೇಡ, ತುಂಬ ತಿಕ್ಕಾಗ್ಬಿಟ್ರೆ ಪೇಸ್ಟ್ ಈ ಥರ ತಿಕ್ಕಾದಾಗ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ಮಿಕ್ಸ್ ಮಾಡಬೇಡಿ, ಬರೀ ಹಾಲು ಜೊತೆಗೇನೆ ಮಿಕ್ಸ್ ಮಾಡ್ಕೊಳ್ಳಿ. ನಾನು ತಿಕ್ಕಾದ ತಕ್ಷಣ ಹಾಲು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ತ್ರೀ ತ್ರೀ ಡ್ರಾಪ್ಸ್ ಆ್ಯಡ್ ಮಾಡ್ಕೊಬೇಕು. ಕೆಮಿಕಲ್ಸ್ ಯೂನ ಫೇಸ್ಗೆ ಆದಷ್ಟು ಅವಾಯ್ಡ್ ಮಾಡಿ ಯೂಸ್ ಮಾಡೋ ಬದಲು ಈ ಥರ ನ್ಯಾಚುರಲ್ ಆಗಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಿಮಗೆ. ಕೆಮಿಕಲ್ಸ್ನ ಆದಷ್ಟು ಫೇಸಿಗೆ ಅವಾಯ್ಡ್ ಮಾಡಿ. ಸಿಕ್ಕಾಪಟ್ಟೆ ಥಿಕ್ಕಾಗಿದೆ ಪೇಸ್ಟು, ಪರವಾಗಿಲ್ಲ. ಎಲ್ಲಿ ಗ್ಯಾಪ್ ಇದೆ? ಇವಾಗ ಪ್ಯಾಕ್ನ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಫೇಸ್ ಫುಲ್ಲು. ಇದನ್ನು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಟ್ಟು ನೆಕ್ಸ್ಟ್ ಫೇಸ್ನ ವಾಶ್ ಮಾಡ್ಕೊಬೇಕು. ಫಿಫ್ಟೀನ್ ಮಿನಿಟ್ಸ್ ಆಯಿತು. ಓಕೆ, ಇವಾಗ ಫೇಸ್ ಫುಲ್ ಡ್ರೈ ಆಗಿದೆ ನೋಡಿ. ಈ ಥರ ಡ್ರೈ ಆಗಿರ್ಬೇಕು ಫೇಸು, ಡ್ರೈ ಆಗಬೇಕು.
ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಸೊ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನನಗೆ. ನೀವು ಮನೇಲಿ ಟ್ರೈ ಮಾಡಿ. ನ್ಯಾಚುರಲ್ ಆಗಿರೋದ್ರಿಂದ, ಹೋಮ್ ರೆಮಿಡೀಸ್ ಆಗಿರೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಯಾವುದೇ ಕೆಮಿಕಲ್ಸ್ನ ಯೂಸ್ ಮಾಡೋದನ್ನ ಫೇಸ್ಗೆ ಆದಷ್ಟು ಕಮ್ಮಿ ಮಾಡಿ. ಸೊ ಇದರಿಂದ ಫೇಸು ಟೈಟ್ ಆಗುತ್ತೆ, ಸ್ಕಿನ್ ಟೈಟ್ ಆಗುತ್ತೆ, ಯಾವುದೇ ಏಜಿಂಗ್ ಥರ ಕಾಣಿಸಲ್ಲ ನಿಮಗೆ. ಬಟ್ ನೀವು ಯಾವಾಗಲೂ ಯೂಸ್ ಮಾಡಿ, ಫ್ರೀ ಟೈಮಲ್ಲೆಲ್ಲ ಯೂಸ್ ಮಾಡಿ. ಹಾಗೆ ಫೇಸಲ್ಲಿ ಇರೋ ಟ್ಯಾನ್ ಆಗಿರ್ಬೋದು, ಟ್ಯಾನ್ ರಿಮೂವ್ ಆಗುತ್ತೆ. ಹಾಗೆ ಆ್ಯಕ್ನಿ ಪ್ರಾಬ್ಲಮ್ಸ್ ಇದ್ದರೆ, ರಿಂಕಲ್ಸ್ ಇದ್ದರೆ, ಸೊ ಎಲ್ಲನೂ ಹೋಗುತ್ತೆ. ನೀವು ಕೂಡ ಟ್ರೈ ಮಾಡಿ ಮನೇಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿ ತುಂಬ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ ಅಂತ ಅನ್ಕೋತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗೂ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ಒಳ್ಳೆ ಎಂಕರೇಜ್ಮೆಂಟ್ ಸಿಕ್ಕಂಗೆ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much ಎಲ್ಲರಿಗೂ. Lots of love.